ಒಂದು ಕಣ್ಣಳುವಂದು ಮತ್ತೊಂದ ತಳ್ಕೈಸಿ ಅಂದ ಚಂದಗಳ ಜನವರಸುವುದು ಬಾಳೊಳ್ ಬಂಧು ಮೋಹವೋ ಯಶವೋ ವೈರವೋ ವೈಭವವೋ ಬಂಧಿಪುದು ಜಗಕವರ ಮಂಕುತಿಮ್ಮ.
ಈಗ ನಾವು ನಮಗೆ ಏನೋ ತುಂಬ ದುಃಖ ಆಗಿದೆ ಅಂದಾಗ ನಾವು ಯಾರು ಯಾರ್ದೋ ಎದುರಿಗೆ ದುಃಖ ತೋಡ್ಕೊಳ್ತೀವಿ, ಅಂದರೆ ಅಳ್ತೀವಿ, ಅವರಿಗೆ ಭುಜ ಹಿಡಿದು ಅಳ್ತೀವಿ, ಗದ್ಗದಿಸಿ ಅಳ್ತೀವಿ. ಆಗ ನಮಗೆ ಏನೋ ಒಂದು ರೀತಿ ಒಂದು ಬಂಧ ಹುಟ್ಕೊಳ್ಳುತ್ತೆ. ಅವ್ರು ನಮಗೆ ಸಮಾಧಾನ ಮಾಡ್ತಾರೆ, ಆ ಇನ್ನೇನೋ ನಮಗೆ ಕಷ್ಟಕ್ಕೆ ಸ್ಪಂದಿಸ್ತಾರೆ. ಈ ರೀತಿ ಮಾಡಿದಾಗ ನಮಗೆ ಒಂದು ರೀತಿ ಬಂಧಕ್ಕೆ ಒಳಗಾಗಿ ಅವ್ರ ಜೊತೆ ಒಂಥರ ಮೋಹ ಹುಟ್ಕೊಳ್ಳೋಕೆ ಶುರು ಆಗತ್ತೆ. ಇದೆಲ್ಲ ಶುರು ಆಗ್ತಿದ್ದಂಗೆನೆ ನಾವು ಆ ಒಂದು ರೀತಿ ಈ ಜಗತ್ತಿಗೆ, ನಮ್ಮ ಸುತ್ತಮುತ್ತಲು ಇರೋ ಎಲ್ಲ ಜನರಿಗೆ, ವಸ್ತುಗಳಿಗೆ ಎಲ್ಲದಕ್ಕೂ ಅಂಟ್ಕೊಳ್ಳೋಕೆ ಶುರು ಆಗ್ ಆಗ್ಬಿಡ್ತೀವಿ. ಹಾಗಿದ್ರೆ ಆ ಇದಕ್ಕೆ ಏನ್ ಪರಿಹಾರ? ಆದಷ್ಟು ನಾವು ಮನಸ್ಸಿನಿಂದ ನಿರ್ಲಿಪ್ತತೆಯನ್ನು ಹೊಂದ್ಕೊಳ್ಬೇಕು. ನಾವು ಎಲ್ಲದನ್ನೂ ಆ ಪ್ರಪಂಚದಲ್ಲಿ ಪ್ರಾಪಂಚಿಕವಾಗಿ ಏನೇನಿದೆಯೋ ಅದನ್ನೆಲ್ಲ ನಿಧಾನಕ್ಕೆ ಬಿಡ್ತಾ ಬರ್ಬೋದು ಅನ್ನೋದು ಈ ಕಗ್ಗದಿಂದ ನಾವು ಅರ್ಥ ಮಾಡ್ಕೊಳ್ಬೋದು ಅಂತ ಅನ್ಸುತ್ತೆ. ನಮಸ್ಕಾರಗಳು.
ನಮಸ್ಕಾರಗಳು.